ಎಫ್ ಡಿ ಎ ಎರಡು ಸಾವಿರದ ಇಪ್ಪತ್ತೈದರ ಅಭ್ಯರ್ಥಿಗಳಿಗೆ ಟಾಪ್ ಜಿಕೆ ಪ್ರಶ್ನೆಗಳು. ಈ ಕ್ವಿಜ್ ನೋಡಿ ನಿಮ್ಮ ತಯಾರಿಯನ್ನು ಪರೀಕ್ಷಿಸಿಕೊಳ್ಳಿ. ಭಾರತಕ್ಕೆ ಮೊದಲ ಒಲಿಂಪಿಕ್ ಪದಕ ತಂದ ಆಟಗಾರ ಯಾರು? ನಿಮ್ಮ options: A Milkha Singh, B Karnam Malleswari, C K D Jadhav, D P T Usha. ಸರಿಯಾದ ಉತ್ತರ option C K D Jadhav. K D Jadhav ಅವರು ಹತ್ತೊಂಬತ್ತು ನೂರ ಐವತ್ತೆರಡರ ಹೆಲ್ಸಿಂಕಿ ಒಲಿಂಪಿಕ್ಸ್ನಲ್ಲಿ ಕುಸ್ತಿಯಲ್ಲಿ ಕಂಚು ಗೆದ್ದು ಇತಿಹಾಸ ನಿರ್ಮಿಸಿದರು. ಭಾರತಕ್ಕೆ ಇದೇ ಮೊದಲ ಒಲಿಂಪಿಕ್ ವೈಯಕ್ತಿಕ ಪದಕ. ಸಿಂಧೂ ಘಟ್ಟ ನಾಗರಿಕತೆಯ ಪ್ರಮುಖ ಬಂದರು ನಗರ ಯಾವುದು? ನಿಮ್ಮ options: A Lothal, B Harappa, C Mohenjodaro, D Ropar. ಸರಿಯಾದ ಉತ್ತರ ಆಪ್ಷನ್ ಎ ಲೋಥಲ್. ಲೋಥಲ್ ಬಂದರು ನಗರವಾಗಿದ್ದು ಸಮುದ್ರ ವ್ಯಾಪಾರಕ್ಕಾಗಿ ಪ್ರಸಿದ್ಧವಾಗಿತ್ತು. ಇಲ್ಲಿ ದೊರೆತ ಡಾಕ್ ಯಾರ್ಡ್ ಜಗತ್ತಿನ ಮೊದಲ ದೋಣಿ ನಿಲ್ದಾಣಗಳಲ್ಲಿ ಒಂದು. ಕ್ರಿಕೆಟ್ನಲ್ಲಿ ಗಾಡ್ ಆಫ್ ಕ್ರಿಕೆಟ್ ಎಂದು ಕರೆಯಲ್ಪಡುವವರು ಯಾರು? ನಿಮ್ಮ options: A Virat Kohli, B Sachin Tendulkar, C Rohit Sharma, D Rahul Dravid. ಸರಿಯಾದ ಉತ್ತರ ಆಪ್ಷನ್ ಬಿ ಸಚಿನ್ ತೆಂಡೂಲ್ಕರ್. ಸಚಿನ್ ಅವರ ಒಂದು ನೂರು ಅಂತಾರಾಷ್ಟ್ರೀಯ ಶತಕಗಳು ಅವರನ್ನು ಅನನ್ಯ ಸ್ಥಾನಕ್ಕೆ ತೆಗೆದುಕೊಂಡು ಹೋಗಿದೆ. ನೀಲಿ ಗ್ರಹ ಎಂದು ಯಾವ ಗ್ರಹವನ್ನು ಕರೆಯಲಾಗುವುದು? ನಿಮ್ಮ ಆಪ್ಷನ್ಸ್: ಎ ಮಂಗಳ, ಬಿ ಭೂಮಿ, ಸಿ ಯುರೇನಸ್, ಡಿ ಬುಧ. ಸರಿಯಾದ ಉತ್ತರ ಆಪ್ಷನ್ ಬಿ ಭೂಮಿ. ಭೂಮಿಯ ಮೇಲ್ಮೈಯಲ್ಲಿ ಎಪ್ಪತ್ತೊಂದು ಪರ್ಸೆಂಟ್ ನೀರು ಇರುವುದರಿಂದ ಆಕಾಶದಿಂದ ನೀಲಿ ಬಣ್ಣದಲ್ಲಿ ಕಾಣಿಸುತ್ತದೆ. ಭಾರತದ ಹಾಕಿ ಜಾದೂಗಾರ ಯಾರು? ನಿಮ್ಮ options: A Dhanraj Pillay, B Sachin Tele, C Dhyan Chand, D Biren Singh. ಸರಿಯಾದ ಉತ್ತರ ಆಪ್ಷನ್ ಸಿ ಧ್ಯಾನ್ ಚಂದ್. ಧ್ಯಾನ್ ಚಂದ್ ಅವರ ಡ್ರಿಬ್ಲಿಂಗ್ ಕೌಶಲ್ಯ ಅಸಾಧಾರಣವಾಗಿದ್ದು, ಜರ್ಮನಿಯ ಹಿಟ್ಲರ್ ಕೂಡ ಅವರನ್ನು ಪ್ರಶಂಸಿಸಿದ್ದನು. ಇಂತಹ ಇನ್ನಷ್ಟು ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ಅಶೋಕನ ಧರ್ಮಚಕ್ರದಲ್ಲಿ ಎಷ್ಟು ಅರೆಗಳು ಇವೆ? ನಿಮ್ಮ ಆಪ್ಷನ್ಸ್: ಎ ಹನ್ನೆರಡು, ಬಿ ಹದಿನೆಂಟು, ಸಿ ಇಪ್ಪತ್ತು, ಡಿ ಇಪ್ಪತ್ನಾಲ್ಕು.
ಸರಿಯಾದ ಉತ್ತರ ಆಪ್ಷನ್ ಡಿ ಇಪ್ಪತ್ನಾಲ್ಕು ಅರೆಗಳು. ಅಶೋಕನ ಧರ್ಮದ ಇಪ್ಪತ್ನಾಲ್ಕು ಗುಣಗಳನ್ನು ಪ್ರತಿನಿಧಿಸುತ್ತವೆ. ಮಾನವನ ದೇಹದಲ್ಲಿನ ಅತಿದೊಡ್ಡ ಗ್ರಂಥಿ ಯಾವುದು? ನಿಮ್ಮ options: A thyroid, B liver, C pancreas, D brain. ಸರಿಯಾದ ಉತ್ತರ ಆಪ್ಷನ್ ಬಿ ಲಿವರ್. ಲಿವರ್ ದೇಹದ ರಕ್ಷಣಾ, ವಿಷ ನಿರ್ಮೂಲಕ ಮತ್ತು ಪೋಷಕ ಸಂಗ್ರಹಣೆಗೆ ಅತ್ಯಂತ ಮುಖ್ಯವಾಗಿದೆ. ಇಂಡಸ್ ವ್ಯಾಲಿ ನಾಗರಿಕತೆ ಯಾವ ನದಿ ತಟದಲ್ಲಿ ಬೆಳೆಯಿತು? ನಿಮ್ಮ options: A Ganga, B Yamuna, C Sindhu, D Kaveri. ಸರಿಯಾದ ಉತ್ತರ ಆಪ್ಷನ್ ಸಿ ಸಿಂಧು. ಸಿಂಧೂ ನದಿ ತಟದಲ್ಲಿ ಹರಪ್ಪ, ಮೊಹೆಂಜೊದಾರೋ ಮೊದಲ ನಗರಗಳು ಬೆಳೆದವು. ಸೂರ್ಯನಲ್ಲಿನ ಜ್ವಾಲೆಯನ್ನು ಏನೆಂದು ಕರೆಯುತ್ತಾರೆ? ನಿಮ್ಮ options: A sun spark, B sun flare, C sun ring, D sun smoke. ಸರಿಯಾದ ಉತ್ತರ ಆಪ್ಷನ್ ಬಿ ಸನ್ ಫ್ಲೇರ್. ಸನ್ ಫ್ಲೇರ್ಗಳು ಸೂರ್ಯನ ಮೇಲ್ಮೈಯಿಂದ ಹೊರಹೊಮ್ಮುವ ಭಾರೀ ಶಕ್ತಿಯ ಸ್ಫೋಟಕಗಳು. ಜಗತ್ತಿನಲ್ಲೇ ಮೊದಲ ದೊಡ್ಡ ಗ್ರಂಥಾಲಯ ಯಾವ ದೇಶದಲ್ಲಿ ನಿರ್ಮಿಸಲಾಯಿತು? ನಿಮ್ಮ options: A China, B Egypt, C Rome, D Greece. ಸರಿಯಾದ ಉತ್ತರ ಆಪ್ಷನ್ ಬಿ ಈಜಿಪ್ಟ್. ಈಜಿಪ್ಟಿನ ಅಲೆಕ್ಸಾಂಡ್ರಿಯಾ ಗ್ರಂಥಾಲಯ ಜಗತ್ತಿನ ಪ್ರಾಚೀನ ಜ್ಞಾನಕೋಶ. ಸಾವಿರಾರು ಕೈಪಿಡಿಗಳು ಇಲ್ಲಿ ಸಂಗ್ರಹವಾಗಿವೆ. ಮಾನವ ದೇಹದಲ್ಲಿ ಬಾಡಿ ಹೀಟ್ ಕಂಟ್ರೋಲ್ ಸೆಂಟರ್ ಯಾವುದು? ನಿಮ್ಮ ಆಪ್ಷನ್ಸ್: ಎ ಹೃದಯ, ಬಿ ಯಕೃತ್, C hypothalamus, D liver. ಸರಿಯಾದ ಉತ್ತರ ಆಪ್ಷನ್ ಸಿ ಹೈಪೋಥಾಲಮಸ್. ಹೈಪೋಥಾಲಮಸ್ ದೇಹದ ತಾಪಮಾನವನ್ನು ನಿಯಂತ್ರಿಸುವ ಮುಖ್ಯ ಭಾಗ. ದೇಹದ ಸಮತೋಲನವನ್ನು ಕಾಪಾಡುತ್ತದೆ. ಗೋಲ್ಡನ್ ಬೂಟ್ ಪ್ರಶಸ್ತಿಯನ್ನು ಯಾವ ಕ್ರೀಡೆಗೆ ನೀಡುತ್ತಾರೆ? ನಿಮ್ಮ options: A cricket, B football, C hockey, D athletics. ಸರಿಯಾದ ಉತ್ತರ ಆಪ್ಷನ್ ಬಿ ಫುಟ್ಬಾಲ್. ವಿಶ್ವಕಪ್ನಲ್ಲಿ ಹೆಚ್ಚು ಗೋಲು ಹೊಡೆದ ಆಟಗಾರರಿಗೆ ಗೋಲ್ಡನ್ ಬೂಟ್ ಸಿಗುತ್ತದೆ. ಇದು ಫುಟ್ಬಾಲ್ನ ಪ್ರತಿಷ್ಠಿತ ಪ್ರಶಸ್ತಿಯಾಗಿದೆ. ಭೂಮಿಗೆ ಸಮೀಪದಲ್ಲಿರುವ ನಕ್ಷತ್ರ ಯಾವುದು? ನಿಮ್ಮ options: A Polaris, B Sirius, C Surya, D Vega.
ಸರಿಯಾದ ಉತ್ತರ ಆಪ್ಷನ್ ಸಿ ಸೂರ್ಯ. ಸೂರ್ಯ ಭೂಮಿಗೆ ಅತ್ಯಂತ ಸಮೀಪದ ನಕ್ಷತ್ರ. ಇದರ ಬೆಳಕೇ ಬದುಕಿಗೆ ಮೂಲ. ಒಲಿಂಪಿಕ್ಸ್ ಚಿಹ್ನೆಯಲ್ಲಿ ಎಷ್ಟು ಉಂಗುರಗಳಿವೆ? ನಿಮ್ಮ ಆಪ್ಷನ್ಸ್: ಎ ಮೂರು, ಬಿ ಐದು, ಸಿ ಒಂದು, ಡಿ ಏಳು. ಸರಿಯಾದ ಉತ್ತರ ಆಪ್ಷನ್ ಬಿ ಐದು. ಇದು ಐದು ಖಂಡಗಳ ಏಕತೆಯ ಪ್ರತೀಕವಾಗಿದೆ. ಭೂಮಿಯ ಅತಿ ಹಗುರವಾದ ಲೋಹ ಯಾವುದು? ನಿಮ್ಮ options: A sodium, B lithium, C potassium, D calcium. ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ಇಷ್ಟವಾದರೆ ತಪ್ಪದೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಹೈಪ್ ಮಾಡಿ.